ಆಷಾಢದ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ ದಿವಶೀ ಗೌರಿ ಹಾಡು. ಶಕ್ತಿ ಗಣೇಶನ ಭಕ್ತಿಯಲಿ ಬಲಗೊಂಡು ಭಕ್ತಿಪೂರ್ವಕವಾಗಿ ಕಥೆಯ ಕೇಳಿ ಮುತ್ತೈದೆತನಗಳ ಶರಗೊಡ್ಡಿ ಬೇಡುವೆ ಆರ್ತಿಯಿಂದಲಿ ನೋವೆ ತೊಡಗಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಕತ್ಲರಾಯಣ ಹೊಟ್ಟೆಯಲ್ಲಿ ಪುತ್ರ ಹುಟ್ಟಿದನೆಂದು ವಿಪ್ರಸುರರೆಲ್ಲ ನೆರೆದರಾಗ ಆರ್ತಿಯಿಂದಲಿ ಹೋಗಿ ಜಾತಕವನು ಬರೆಸಿ ಇಟ್ಟರು ಕಾಳಿಂಗನೆಂಬ ಹೆಸರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಕತ್ಲರಾಯಣ ಮಗ ಕಾಳಿಂಗರಾಯನು ಆರ್ತಿಯಿಂದ ಬೇಟೆಗೆ ಹೋದನು. ಚಿತ್ರದ ಹುಳಿ ಕಂಡು ಮೂರ್ಛೆಗೈದನು. ಮಾತಾಪಿತೃಗಳು ನೆರೆದರಾಗ ಜ್ಯೋತಿಗೆ ಸಕಲ ಸನ್ಮಾತಿಗೆ ಪಟ್ಟವಾಳಿಯ ಸೆರೆಗಿಲೆ 10,000 ಹೊನ್ನ ಕಟ್ಟಿದರು ಈ ಕ್ಷಣದೊಳಗೆ. ಸತ್ತ ಶವಕ್ಕೆ ಹೆಣ್ಣು ಕೊಟ್ಟರಿ ಎನ್ನುತ್ತಲೇ ಪಟ್ಟಣದೊಳಗೆಲ್ಲ ಸಾರಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಅಣ್ಣ ಅತ್ತಿಗೆ ಬಳಿಯಲ್ಲಿ ಕನ್ನಿಕೆಯನ್ನು ಬಿಟ್ಟು ಪುಣ್ಯ ಪುರುಷರು ಕಾಶಿಗೆ ಹೋದರು. ಮಾನ್ಯರ ಮಗ ತಾಮೂರ್ಛೆಗೈದನು. ಕನ್ನಿಕೆಯನ್ನು ಕೊಡು ಎಂದು ಕೇಳಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಅನ್ನ ಅತ್ತಿಗೆ ಕೂಡಿ ಆಲೋಚನೆಯ ಮಾಡಿ ಕನ್ನಿಕೆಯ ಧಾರೆಯ ನೆರೆಯೊಣಗಿ ಬಣ್ಣ ಬಂಗಾರವು ಹೊನ್ನಿನ ಜಾಳಿಗೆ ಕಣ್ಣಿಗೆ ಸಹಿತ ನಮಗೀವದು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಆಗ ತಾಳಿಯ ತಂದು ಬೇಗ ಕಂಕಣ ಕಟ್ಟಿ ಶೀಘ್ರದಿಂದಳಿ ಧಾರೆ ಎರೆದರು. ವೇಳೆ ಮೀರಿತೆಂದು ಹೊತ್ತಾಗ ವೈದ್ಯರು ಭಾಗೀರಥಿಯ ದಡದ ಮೇಲೆ. ಜ್ಯೋತಿಗೆ ಸಕಲ ಸನ್ಮಾತಿಗೆ ಕಾಳೆಂಬ ಕತ್ತಳೆ ಭೋರೆಂದು ಮಳೆ ಬಂದು ಅರಣ್ಯದಲ್ಲಿ ಒಯ್ದು ನಿಲ್ಲಿಸಿದರು. ನಾರಿಯ ನಿನ ಗಂಡ ಕಾಯ್ದುಕೋ ಎಂದು ಬೇಗನೆ ನಾರಿಯರು ತಿರುಗಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಅಂದ ಮಾತನು ಕೇಳಿ ನೊಂದು ತನ್ನ ಮನೆದೋಳು ಇಂದಿರಾಪತಿಯೇ ಗತಿಯೆನ್ನುತ್ತಾ ತಂದೆ ತಾಯಿಗಳನ್ನು ಮನೆದೋಳು ನೆನೆಯುತ್ತಾ ರಂಬೆ ಅತಿ ದುಃಖವ ಪಡುತ್ತಿದ್ದಳು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಒಂದು ಗಲ್ಲದಲ್ಲಿ ಹಾಲು ಒಂದು ಗಲ್ಲದಲ್ಲಿ ಬೆಣ್ಣೆ ಕಂದಮ್ಮ ನಿನಗೇಕೆ ಕಡು ದುಃಖವೋ, ರಂಬೆ ನಮ್ಮ ಮಂದಿರಕ್ಕೆ ಬಾಬಾ ಎನ್ನುತ್ತಲೀ ಚಂದದಿ ಮಾವಯ್ಯ ಕರೆದನಾಗ. ಜ್ಯೋತಿಗೆ ಸಕಲ ಸನ್ಮಾತಿಗೆ ರೊಕ್ಕ ಕಾಶೆ ಮಾಡಿಕೊಟ್ಟರು ನಮ್ಮವರು ಮತ್ತೆ ಆ ಊರಿಗೆ ಹೋಗೆನೆಂದಳು. ಅಟ್ಟೊಂಬು ಅಡವಿಯಲ್ಲಿ ಚಿತ್ತದೊಲ್ಲಭನ ಹತ್ತಿಲೇ ಇದ್ದು ನಾ ಕಾಯ್ದು ಕೊಂಬೆ. ಜ್ಯೋತಿಗೆ ಸಕಲ ಸನ್ಮಾತಿಗೆ ಅಂದ ಮಾತನು ಕೇಳಿ ಅತಿ ಕ್ಲೇಶ ಪಡುತ್ತಳಿ ಬಂದ ಭೂಪನು ತನ್ನ ಅರಮನೆಗೆ. ಅಂದು ದಯವಾಗಲು ರಂಭೆಯರು ಮಕ್ಕಳು ಚಂದದಿ ಪುಷ್ಪಗಳ ತರ ನಡೆದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ರಾಯನ ಮಡದಿ ಭೂದೇವನ ಕಿರಿತಂಗಿ ನೀರ ದಡದಲಿ ಕುಳಿತಿದ್ದಳು. ಬಾಹೋ ಬಾಲೆಯರೊಳಗಿನ ಸುದ್ದಿ ಏನು ಇದೆಂದು ಕೇಳಿದಳು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಆಷಾಢ ಮಾಸದಲ್ಲಿ ಈ ವ್ರತವ ಮಾಡಲು ಶ್ರೀಶನುಳಿಯು ನಮಗಾಗುವುದು. ಪ್ರೋಕ್ಷಿಸಿ ಪತಿಯ ಚಿರಾಯು ಮಾಡುವೆನೆಂದು ತೋಷದಿ ಬಾಲೆಯರು ಹೇಳಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಊರೊಳಗೆಲ್ಲ ಠಾಣ ದೀವಿಗೆ ನೋವಿ ನೂಲಬೇಕೆಂಬ ಸಂಭ್ರಮಧಿ ಗೋಗಳ ಕಾಯ್ಕೊಂಡು ಹೂಗಳ ಕೊಯ್ಕೊಂಡು ಭೋರೆಂದು ನಾರಿಯರು ತೆರಳಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಅಂದ ಮಾತನು ಕೇಳಿ ಅತಿ ಹರುಷವ ತಾಳಿ ಬಂದು ಭಾಗೀರಥಿ ನದಿಯೊಳಗೆ ಮಿಂದು ಮಡಿಯ ನುಟ್ಟು ಸಂದೇಹವಿಲ್ಲದೆ ಚಂದದಿ ನಡೆದಳು ಶವ ಬಿದ್ದ ಸ್ಥಳಕ್ಕೆ. ಜ್ಯೋತಿಗೆ ಸಕಲ ಸನ್ಮಾತಿಗೆ ಸಿದಿಗೆಯನ್ನು ಮುರಿದು ಠಾಣ ದೀವಿಗೆಯನ್ನು ಮಾಡಿ ಶೀಘ್ರದಿ ಮಡಲ ಮುಟ್ಟಿಗೆಯನ್ನು ಮಾಡಿ ನಾರು ಬತ್ತಿಯ ಮಾಡಿ ನೀರು ಎಣ್ಣೆಯ ಮಾಡಿ ತಾನಲ್ಲಿ ಗೌರಿಯ ನೂತಳಾಗ. ಜ್ಯೋತಿಗೆ ಸಕಲ ಸನ್ಮಾತಿಗೆ ಊರೊಳಗೆಲ್ಲ ಠಾಣ ದೀವಿಗೆ ನೋಡಿ ಅಣ್ಣಯ್ಯ ಭಂಡಾರ ನೊಡೆದು ಕೊಟ್ಟ, ನನ್ನ ಭಂಡಾರವ ನೊಡೆಯುವರ್ಯಾರೆಂದು ತುಂಬ ನಾರಿಯರೆಳೆಗಣ್ಣು. ಜ್ಯೋತಿಗೆ ಸಕಲ ಸನ್ಮಾತಿಗೆ ನಂದಿಯ ನೇರಿಕೊಂಡು ಕೆಂಜಡೆ ಧರಿಸಿದ ಚಂದ್ರಶೇಖರ ಪಾರ್ವತಿ ಬಂದರು. ತಂಗಿ ಇದೇನೆಂದು ಚಂದದಿ ಹೇಳೆನಲು ಇಂದಿನ ವ್ರತವಿದೆಂದು ಅರುಹಿದಳು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಪಾರ್ವತಿ ವ್ರತವನ್ನು ಹೇಳಿದಳು. ಮಹಾದೇವ ಭಂಡಾರ ಒಡೆದು ಕೊಟ್ಟ ತಂದು ಕಮಂಡಳುದಕ ಸಿಡಿಸಲು ಭೂಮಂಡಳ ಪತಿ ಮೈ ಮುರಿದಿದ್ದನು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಕಣ್ಣು ತೆಗೆದು ನೋಡಿ ಕನ್ಯೆ ನೀದಾರು ಹೆಣ್ಣೆ ನೀದಾರ ಮಗಳೆಂದಳು. ಹೊಣ್ಣೆಗಾಶೆ ಮಾಡಿಕೊಟ್ಟವರು ನಮ್ಮವರು ನಿಮ್ಮವರು ಧಾರೆಯನ್ನು ಎರೆದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಕನ್ಯೆಯ ನುಡಿ ಕೇಳಿ ಘನಹರುಷದಿಂದ ನಿನ್ನ ಪುಣ್ಯ ದಿನ ಉಳಿದನೆಂದನು. ಮಾನ್ಯರೇ ವಚನ ಕೇಳಿ ನಿಮ್ಮ ಹಿರಿಯರ ಪುಣ್ಯ ಇನ್ನು ಈ ಕಾಲದೊದಗಿತೆಂದಳು. ಜ್ಯೋತಿಗೆ ಸಕಲ ಸನ್ಮಾತಿಗೆ ನಾರಿ ಪುರುಷರು ಆನಂದದಿಂದುರಿತಲು ಗೋವು ಕಾಯುವ ಮಕ್ಕಳು ಕಂಡರು. ಬೇಗನೆ ಬಂದು ರಾಯ ನಿನ್ನಯ ಮಗ ಸೊಸೆ ನೀರ ದಡದಲೆ ಆನಂದದಿಂದಿರುತಿಹರು. ಜ್ಯೋತಿಗೆ ಸಕಲ ಸನ್ಮಾತಿಗೆ ಅಂದ ಮಾತು ಕೇಳುತ್ತಾ ಭೂಪತಿಯು ತಾನು ಪ್ರೇಮಾಶ್ರುಗಳ ಚೆಲ್ಲಿ ಹೀಗೆಂದನು. ಸ್ವಾಮಿ ಶ್ರೀಹರಿಯ ದಯ ಆಯಿತೆನ್ನುತ್ತಲಿ ಮತ್ತೆ ಬ್ರಾಹ್ಮಣರ ಸಹಿತ ತಾ ಬಂದನು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಪುತ್ರ ಸೊಸೆಯ ನೋಡಿ ಅತ್ಯಂತ ಹರುಷದಿ ಚಿತ್ರದೊಳಗೆ ನಳಿಯುತ್ತಿದ್ದನು. ಮತ್ತೆ ನಮ್ಮ ಹಿರಿಯರ ದಯವು ಇದೆನ್ನುತ್ತಲಿ ಲಕ್ಷ ಗೋದಾನಗಳನ್ನು ಕೊಟ್ಟನು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಅತ್ತೆ ಮಾವ ಸುತ್ತ ಬಳಗವು ಬಂದು ಹತ್ತಿರ ಇದ್ದ ಗೆಳತಿಯರು ಬಂದು ಸತ್ತಾತನು ಹೇಗೆ ಬದುಕಿತನೆಂದು ಆಶ್ಚರ್ಯಪಟ್ಟು ಕೇಳಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ತಂದೆ ತಾಯಿ ಬಂದು ಬಳಗವು ಬಂದು ರಂಭೆ ಗೆಳೆಯರೆಲ್ಲ ಬಂದು ಇಂದು ಸತ್ತಾತನ ಹ್ಯಾಂಗೆ ಬದುಕಿತನೆಂದು ಸಂಭ್ರಮಾಶ್ಚರ್ಯದಿ ಕೇಳಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಏನು ನೋವಿಯ ನೂತಿ ಏನು ಏನು ಬಾಗಿಣ ಕೊಟ್ಟಿ ಮಾವಯ್ಯ ಸೊಸೆಯನು ಕೇಳಿದನು. ಆಷಾಢ ಮಾಸದಲ್ಲಿ ಅಮಾವಾಸ್ಯ ದಿನದಲ್ಲಿ ದಿವಶಿ ಗೌರಿಯನು ನೂತೆ ನಾನು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಕಂದ ಸೊಸೆಯನು ಅಂದಣವನೇರಿಸೆ ಬಂದರು ಬಹಳ ಸಂಭ್ರಮದಲ್ಲಿ. ತಂದೆ ತಾಯಿಗಳು ಹಿಂದಿನ ವಾರ್ತೆಯ ಕೇಳಿ ಆನಂದದಿ ನಂದಗೆ ಹರಸಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಅಷ್ಟು ಜನರ ಸಹಿತ ಪಟ್ಟಣವನು ಪೊಕ್ಕು ಶ್ರೇಷ್ಠ ಸಿಂಹಾಸನ ಏರಿದನು. ಪಟ್ಟಗಟ್ಟಲು ರಾಜ ಅಷ್ಟು ಜನರಿಗೆ ಉಡುಗೊರೆ ಕೊಟ್ಟು ಸಂತೋಷದಿ ಆರುತಿಯು ಬೆಳಗಿದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಅಣ್ಣ ಅತ್ತಿಗೆಯರು ಖಿನ್ನ ಮನದಿ ಪೋಗೆ ಮನ್ನಿಸೆ ಅವರಿಗಾವರಿಸುತ್ತಲೀ ಎನ್ನ ದೈವಕ ನೀವಿನ್ನೇನು ಮಾಡುವಿರಿ ಅನ್ನುತ್ತ ಅವರ ತೋಷಿಸುತ್ತಿದ್ದಳು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಪತಿವ್ರತ ಸ್ತ್ರೀಯರಿಗತಿ ಕ್ರೋಧವಿಲ್ಲೆಂದು ಪೃಥಿವಿಯೊಳಗಿನ ಜನರು ಪೊಗಳಿದರು. ಸತಿಪತಿಯರು ಕೂಡಿ ಹಿತದಿ ರಾಜ್ಯವನಾಳಿ ಕ್ಷಿತಿಸುರರನರ್ಚಿಸಿ ಗತಿ ಪಡೆದರು. ಜ್ಯೋತಿಗೆ ಸಕಲ ಸನ್ಮಾತಿಗೆ. ಅಡವಿ ಅರಣ್ಯಕ್ಕಾಗಿ ಕಡೆಯಿಲ್ಲದೆ ರಥವಾಗಿ ಮೃಡ ಪಾರ್ವತಿ ಬಂದು ವರಕೊಟ್ಟಳು. ದೃಢಮನದಲ್ಲಿ ಪಾರ್ವತಿಯನು ತನುವಿಯ ಪೊಡವಿಯೊಳಗೆಲ್ಲ ಆಗಲಿ ನೋವಿ. ಜ್ಯೋತಿಗೆ ಸಕಲ ಸನ್ಮಾತಿಗೆ. ದಿವಶಿ ಗೌರಿ ಹಾಡು ಸಂಪೂರ್ಣಂ.